ದಿನಕ್ಕೆ ಐದು ಕಾಸ್ಟ್ಯೂಮ್ಗಳ ಬದಲಾವಣೆ, ಕ್ಯಾಮೆರಾ ಡಿಪಾರ್ಟ್ಮೆಂಟ್ನೊಂದಿಗೆ ಜನರ ತೆರಿಗೆ ಹಣವನ್ನು ಖರ್ಚು ಮಾಡಿಕೊಂಡು ಸುತ್ತಾಡುವುದೇ ಮೋದಿ ಜಾಯಮಾನ ಎಂದು ಬಹುಭಾಷಾ ನಟ ಪ್ರಕಾಶ್ ರಾಜ್ ಹೇಳಿದ್ದಾರೆ. ತೊಕ್ಕೊಟ್ಟು ಕಲ್ಲಾಪು ಯುನಿಟಿ ಸಭಾಂಗಣದ ಬಳಿ ಡಿವೈಎಫ್ಐ ನೇತೃತ್ವದಲ್ಲಿ ಮೂರು ದಿನಗಳಿಂದ ನಡೆಯುತ್ತಿರುವ ಹನ್ನೆರಡನೇ ರಾಜ್ಯ ಸಮ್ಮೇಳನದಲ್ಲಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು.
ಅಧ್ಯಕ್ಷರ ಭಾಷಣ ಅಧ್ಯಕ್ಷತೆ ವಹಿಸಿರ್ತಕ್ಕ.
എന്തുകൊണ്ടാണ് ആർ എസ് എസിന്റെ രാഷ്ട്രീയ നിലപാടുകളെ നമ്മൾ തുറന്നു എതിർക്കുന്നത്? എന്തുകൊണ്ട് ആർ എസ് എസിനെ indian രാഷ്ട്രീയത്തിൽ നിന്നും indian ഭരണസിംഹാസനത്തിൽ നിന്നും പിഴുതെറിയണമെന്ന് നമ്മൾ ആവശ്യപ്പെടുന്നു? അവർ മുന്നോട്ട് വെക്കുന്നത് ഒരൊറ്റ മുദ്രാവാക്യമാണ്: ഒരു രാഷ്ട്രം, ഒരു ഭാഷ, ഒരു സംസ്കാരം. പഞ്ചാബിന്റെ ലുധിയാനയിൽ
ಈಡೇರಿಸಲಿಕ್ಕೆ ಒಬ್ಬ ಎಂ ಪಿ ಆಗಿ ನಿಮ್ಗೆ ಯಾಕೆ ಸಾಧ್ಯ ಆಗ್ಲಿಲ್ಲ? ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ್ಲೂ ಮಾಡಿಲ್ಲ, ಈಗ narendra modi ಅವರ ಪವರ್ಫುಲ್ ಸಿಂಗಲ್ ಇಂಜಿನ್ ಅಲ್ಲೂ ಕೂಡ ಮಾಡ್ತಾ ಇಲ್ಲ. ಮತ್ತೆ ಎಲೆಕ್ಷನ್ಗೆ ಬರ್ತಾ ಇದ್ದೀರಿ. ರಾಮ ಮಂದಿರ ಕಟ್ಟಿದಿರಿ ಅನ್ನೋಂಥ ಸಾಧನೆ, ಜರೋದ ಸ್ಕೂಲ್ನ ಟೀಚರ್ ಅನ್ನ ಕೆಲಸದಿಂದ ತೆಗೆದಾಕ್ತೀವಿ ಅನ್ನುವಂಥದ್ದು ನಿಮ್ ಸಾಧನೆ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಯಾವುದೋ ಮುಸ್ಲಿಂ ಯಾವ ಹೆಣ್ಣು ಮಕ್ಕಳನ್ನ ಅವಹೇಳನ ಮಾಡಿದ್ರು ಅನ್ನುವಂಥದ್ದು ನಿಮ್ಮ ಸಾಧನೆ ಅಲ್ವಾ? ತುಳುನಾಡಿನ ಯುವಜನರು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು. ಏನ್ ನಡೀತಾ ಇದೆ ಇಲ್ಲಿ? ಯಾಕೆ ಪ್ರಭಾಕರ್ ಭಟ್ ಅಂತವರ ಭಾಷಣಗಳಿಗೆ ನೀವು ಕುಣಿದು ಕುಪ್ಪಳಿಸ್ತಾ ಇದ್ದೀರಿ? ಇದೆ ಧನಂಜಯ ಕುಮಾರ್, ಸದಾನಂದ ಗೌಡ, ನಳಿನ್ ಕುಮಾರ್ ಕಟೀಲು. ಈಗ ಕೆಲವ್ರದ್ದು ಏನು, ನಳಿನ್ ಕುಮಾರ್ ಕಟೀಲ್ರನ್ನ ಬದಲಾವಣೆ ಮಾಡಿದ್ರೆ ಸಾಕು. ನಳಿನ್ ಕುಮಾರ್ ಕಟೀಲ್ ಇದ್ರು, ಬೇರೆಯವರು ಬಂದ್ರು.
ರಾಷ್ಟ್ರ ಆಗಿ ಮಾತ್ರ ಉಳಿಯಲ್ಲ. ಹಿಂದೂ ರಾಷ್ಟ್ರ ಆದ ಮೇಲೆ ಮತ್ತೆ ಬ್ರಾಹ್ಮಣರು, ಕ್ಷತ್ರಿಯರು, ಇವರು ಹರಿಜನರು ಶುರು ಮಾಡ್ಕೊಳ್ತಾರೆ. ಅಷ್ಟೇ ಇವ್ರ ಕತೆ. ಇವರಿಗೆ ಬೇಕಾಗಿರೋದು ಅದು. ಇವರಿಗೆ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಇಂಟ್ರೆಸ್ಟ್ ಇಲ್ಲ. ಯಾಕಂದ್ರೆ ಇವರು ಅನ್ಎಜುಕೇಟೆಡ್ ಫೂಲ್ಸ್. ಫೇಕ್ ಡಿಗ್ರಿ ಇಟ್ಕೊಂಡು ಓಡಾಡ್ತಿರುವಂತಾನೆ ಅವನಿಗೆ ಹೆಂಗೆ ಅರ್ಥ ಆಗ್ಬೇಕು ವಿದ್ಯೆಯ ಮಹತ್ವವನ್ನ? ಬಡವರ ಹಸಿವು ಹೆಂಗೆ ಅರ್ಥ ಆಗ್ಬೇಕು? ನಮ್ಮ ಸರ್ಕಾರಿ ದುಡ್ಡಲ್ಲಿ ತಾನೇ ಓಡಾಡ್ತಿರೋದು ಅವ್ನು. ಮಶ್ರೂಮ್ ತಿನ್ನೋದು ನಮ್ಮ ದುಡ್ಡಿನಲ್ಲಿ, ದಿನಕ್ಕೆ ಐದು ಕಾಸ್ಟ್ಯೂಮ್ ಚೇಂಜ್ ಮಾಡೋದು ನಮ್ಮ ದುಡ್ಡಲ್ಲಿ, ಪ್ರಪಂಚ ಸುತ್ತೋದು ನಮ್ಮ ದುಡ್ಡಿನಲ್ಲಿ, ಆರಾಮಿದಾನ ಮನುಷ್ಯ. ನಾವು ಪ್ರಶ್ನಿಸಬೇಕಾಗಿದೆ, ಈ ಸಮಸ್ಯೆಗಳನ್ನು ಎತ್ತಿ ಎತ್ತಿ ಕೇಳಬೇಕಾಗಿದೆ. ಈಗ ಸುಮ್ಮನೆ ಇನ್ನು ಮಾತಾಡಿಕೊಂಡು ಕೂತ್ಕೊಂಡು ಅಭ್ಯಾಸ ಇಲ್ಲ. ಅವರು ಅವ್ರು ಏನು ಮಾಡ್ತಾರೆ ಅಂದರೆ.